ಹಾಯ್ ಹಲೋ ನಮಸ್ಕಾರ welcome back to our YouTube channel R K Vlogs Kannada so ನೀವೆಲ್ಲ ತುಂಬ ದಿನದಿಂದ ವೆಯ್ಟ್ ಮಾಡ್ತಿರೋ K T M three ninety Adventure Dakar rally inspired new generation launch ಆಗಿದೆ ಸೊ ಇದ್ರದ್ದು ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತಾ ಹೋಗ್ತೀನಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರು ಚಾನಲ್ ಹೊಸ್ದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ ಅಲ್ಲೂ ಕೂಡ ಫಾಲೋ ಮಾಡಿ ಸೊ ಇದ್ರದ್ದು ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡ್ತಾ ಹೋಗೋಣ ಬನ್ನಿ
Coming for the throne.
So ನಿಮಗೆ ತ್ರೀ ನೈಂಟಿ Adventure ರಿವ್ಯೂ ಮಾಡೋಕ್ಕೆ ನಾವು ಮೇಕ್ರಿ ಸರ್ಕಲ್ ಹತ್ರ ಇರೋ ಕೆ ಟಿ ಎಮ್ ಶೋರೂಮ್ ಹತ್ರ ಇದ್ದೀವಿ ನಿಮ್ಗೆ ಏನೇ ಕ್ವೈರೀಸ್ ಬೇಕು ಅಂದರೆ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಡೀಟೇಲ್ಸ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ ಸೊ ನಿಮಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ವಿತ್ ನಿಮಗೆ ಗಾಡಿ ಕೂಡ ಡಿಸ್ಪ್ಲೇಲಿದೆ ಸೊ ಟೂ ಟೈಪ್ಸ್ ಆಫ್ ಗಾಡಿ ಬರುತ್ತೆ ಸೊ ಒಂದು ಎಸ್ ವೇರಿಯಂಟು ಇದು ಟಾಪ್ ಎಂಡು ಮತ್ತು ನಿಮಗೆ ಎಕ್ಸ್ ವೇರಿಯಂಟ್ ಅಂತ ಬರುತ್ತೆ ಸೊ ನೋಡ್ತಾ ಇರ್ಬೋದು ಎರಡು ವೇರಿಯಂಟ್ ಗಾಡಿನೂ ನಿಮಗೆ ಡಿಸ್ಪ್ಲೇ ಇಟ್ಟಿದ್ದಾರೆ ಶೋರೂಮಲ್ಲಿ ಸೊ ನೀವು ಯಾವಾಗ ಬೇಕಾದ್ರೂ ಬಂದು ವಿಸಿಟ್ ಮಾಡ್ಬೋದು ಸೊ ಸೊ ಓವರಾಲ್ ನಿಮಗೆ ಇಂಜಿನ್ ಸ್ಪೆಸಿಫಿಕೇಷನ್ ಬರೋದಾದ್ರೆ ನಿಮಗೆ three ninety nine C C liquid cool engine ಬರುತ್ತೆ ವಿತ್ ನಿಮಗೆ four stroke single cylinder D O H C engine so overall ಪ ಮ್ಯಾಕ್ಸಿಮಮ್ ಪವರ್ ಬಂದು ನಿಮಗೆ ತ forty six P S power ಹಾಗೆ thirty six N M torque ಬರುತ್ತೆ ಸೊ ಎಲೆಕ್ಟ್ರಾನಿಕ್ ಇಂಜೆಕ್ಷನ್ ಇಂಜಿನ್ ಕೂಡ ಇದರಲ್ಲಿ ಪ್ಲೇಸ್ಮೆಂಟ್ ಆಗಿದೆ ಅಂತ ಹೇಳ್ಬೋದು ಸೊ ನೀವು ಫ್ರಂಟ್ ಲುಕ್ ನೋಡಿದ್ರೆ ನಿಮಗೆ ವಿಂಡ್ ವಿಂಡ್ ವೈಸರು ಅಷ್ಟೇ ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಹಾಗೆ ನಿಮಗೆ ಸ್ವಲ್ಪ ಕೂಲಿಂಗ್ ಆಪ್ಷನ್ಸ್ ಕೂಡ ಬರಲಿ ಅಂದ್ಬಿಟ್ಟು ಇಲ್ಲೊಂದು ಸ್ವಲ್ಪ ಓಪನಿಂಗ್ ಸ್ಪೇಸ್ ಕೊಟ್ಟಿದ್ದಾರೆ ಸೊ ನೀವೆಲ್ಲ ಹೈವೇ ರೈಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸೊ ಇಲ್ಲೂ ಸ್ವಲ್ಪ ನಿಮ್ಗೆ ಏರ್ ಪಾಸ್ ಆಗುತ್ತೆ ಹಾಗೆ ನಿಮಗೆ ಫ್ರಂಟ್ ಲುಕ್ ಹೆಡ್ಲೈಟ್ಸ್ ಬರೋದ್ರೆ ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರುತ್ತೆ ಸೊ ನೋಡ್ತಾ ಇರ್ಬೋದು ವಿತ್ ಡಿ ಆರ್ ಎಲ್ಸ್ ಕೂಡ ಸಿಗುತ್ತೆ ನಿಮಗೆ ಸೊ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸು ನಿಮಗೆ ಹೈ ಬೀಮ್ ಮತ್ತು ಲೋ ಬೀಮ್ ಎರಡರದ್ದು ಆಪ್ಷನ್ಸ್ ಬರುತ್ತೆ ಹಾಗೆ ನಿಮಗೆ ಇಂಡಿಕೇಟರ್ಸ್ದು ಅಷ್ಟೇ ನಿಮಗೆ ಸೊ ನೋಡ್ತಾ ಇರ್ಬೋದು ನಿಮಗೆ ಎಲ್ ಇ ಡಿ ಇಂಡಿಕೇಟರ್ಸ್ ಕೂಡ ಕೊಟ್ಟಿದ್ದಾರೆ ಸೊ ಲೆಫ್ಟ್ ಆ್ಯಂಡ್ ರೈಟ್ ಎರಡು ಎಲ್ ಇ ಡಿ ಇಂಡಿಕೇಟರ್ ಬರುತ್ತೆ ಸೊ ಫ್ರಂಟಲ್ಲಿ ನಿಮಗೆ ಮಡ್ಗಾರ್ಡ್ ನೋಡಿದ್ರೆ ಸೊ ರ್ಯಾಲಿ ಇನ್ಸ್ಪೈರ್ಡ್ ಅಂತಲೇ ಹೇಳ್ಬೋದು ಸೊ ವಿತ್ ನಿಮಗೆ ಟಾಪಲ್ಲಿ ಬರುತ್ತೆ ಹಾಗೆ ನಿಮಗೆ ಸಮ್ ಏನು ಇವಾಗ ಏನೇನು ಹೊರಗಡೆ ಆಫ್ ರೋಡ್ ಗಿಫ್ ರೋಡ್ ಮಾಡ್ತೀನಿ ಅಂದಾಗ ಸೊ ಸ್ವಲ್ಪ ಏನು ಕೆಸರು ಗಿಸರು ಆರಬಾರ್ದು ಅಂದ್ಬಿಟ್ಟು ಸೊ ಅದಕ್ಕೂ ಕೂಡ ಗಾರ್ಡ್ ಕೊಟ್ಟಿದ್ದಾರೆ ಹಾಗೆ ನಿಮ್ಗೆ ಸೊ ಓವರಾಲ್ ನಿಮಗೆ ಫ್ರಂಟ್ ಸಸ್ಪೆನ್ಷನ್ ಬರೋದಾದ್ರೆ ನಿಮಗೆ ಡಬ್ಲ್ಯೂ ಪಿ ಏಪೆಕ್ಸ್ದು ಸಸ್ಪೆನ್ಷನ್ಸ್ ಕೊಟ್ಟಿದ್ದಾರೆ ಸೊ ಹಾಗೆ ನಿಮಗೆ ಸಸ್ಪೆನ್ಷನ್ ಟ್ರಾವೆಲ್ ಬಂದು two hundred N M M M travel ಬರುತ್ತೆ ಸೊ ವಿತ್ ನಿಮಗೆ ಅಡ್ಜಸ್ಟೇಬಲ್ಲು ರಿಬೌಂಡ್ ಮತ್ತು ಕಂಪ್ರೆಸರ್ ಎರಡೂ ಸಿಗುತ್ತೆ ಸೊ ವಿತ್ ತರ್ಟಿ ಕ್ಲಿಕ್ಸ್ವರೆಗೂ ನಿಮಗೆ ಅಡ್ಜಸ್ಟ್ ಮಾಡ್ಕೋಬೋದು ಸಸ್ಪೆನ್ಷನ್ನ ಸೊ ಹಾಗೆ ನಿಮಗೆ ಡಿಸ್ಕ್ ಬರೋದ್ರೆ ನಿಮಗೆ three twenty M M disc with caliper ಕೂಡ ಕೊಟ್ಟಿದ್ದಾರೆ ಹಾಗೆ ನಿಮಗೆ ಎ ಬಿ ಎಸ್ ಕೂಡ ಬರುತ್ತೆ ಸೊ ಎ ಬಿ ಎಸ್ ನಿಮಗೆ ಸ್ವಿಚಬಲ್ ಎ ಬಿ ಎಸ್ ಬರುತ್ತೆ ಸೊ ನಿಮ್ಗೆ ಏನೋ ಆಫ್ ರೋಡ್ ಗಿಫ್ ರೋಡ್ ಹೋಗಬೇಕು ಅಂದಾಗ ನೀವು ಎ ಬಿ ಎಸ್ನ ಆಫ್ ಕೂಡ ಮಾಡ್ಕೋಬೋದು ಸೊ ನೀವೇನೋ ಹೈವೇಲಿ ಟ್ರಾವೆಲ್ ಮಾಡ್ತಿದ್ದೀವಿ ಅಂದಾಗ ಸೊ ಆನ್ ಮಾಡ್ಕೋಬೋದು ಸೊ ಆ ರೀತಿ ನಿಮಗೆ ಸ್ವಿಚಬಲ್ ಬರುತ್ತೆ ವಿತ್ ನಿಮಗೆ ಟೈರ್ ಸೈಜ್ ನೋಡೋದಾದ್ರೆ ninety by ninety twenty one inch so ನಿಮಗೆ ಟ್ವೆಂಟಿ ಒನ್ ಇಂಚು ಏನು ನಾರ್ಮಲ್ ಸ್ಪೋಕ್ಸ್ ಸ್ಪೋಕ್ಸ್ ಬರುತ್ತೆ ನಿಮಗೆ ಸೊ ಅಲಾಯ್ ಬರೋದಿಲ್ಲ ಸೊ ಯಾಕೆಂದರೆ ಸ್ಪೋಕ್ಸ್ ನಿಮಗೆ ಆಫ್ ರೋಡ್ಗೆ ತುಂಬ ಈಸಿ ಆಗಲಿ ಅಂದ್ಬಿಟ್ಟು ಸ್ಪೋಕ್ಸ್ ವೀಲ್ನ ಯೂಸ್ ಮಾಡ್ತಾರೆ. ಸೊ ಇದರಲ್ಲಿ ಸ್ಪೋಕ್ಸ್ ವೀಲಲ್ಲಿ ನಿಮಗೆ ಇದೊಂದು ಸ್ಪೆಷಾಲಿಟಿ ಏನಂದರೆ, ಸೊ ನಿಮಗೆ ಟ್ಯೂಬ್ಲೆಸ್ ಬರುತ್ತೆ. ಸೊ ಇದು ಬಂದು ನಿಮಗೆ ಕೆ ಟಿ ಎಮ್ ಅವ್ರು ಸಪ್ರೇಟಾಗಿ ಪೇಟೆಂಟ್ ಮಾಡಿಸಿರೋದು. ಸೊ ಅದೇನಾಗುತ್ತೆ ಅಂದರೆ ನಿಮಗೆ ಒಳಗಡೆ ಒಂದು ರಬ್ಬರ್ ಥರದ್ದು ಫಿಟ್ಮೆಂಟ್ ಮಾಡಿರುತ್ತೆ. ಸೊ ಅದರಿಂದ ಏನಾಗುತ್ತೆ, ವಿತ್ ಸ್ಪೋಕ್ಸ್ ಬರುತ್ತೆ. ಸೊ ಬೇರೆ ಗಾಡಿಗಳಲ್ಲಿ, ಇದರ ರೈವಲ್ಸ್ ಗಾಡಿಗಳೆಲ್ಲ ನೋಡಿದ್ರೆ ನಿಮಗೆ ಇದು ಸ್ಪೋಕ್ಸ್ ಏನು ಪ್ಲೇಸ್ಮೆಂಟ್ ಮಾಡಿದಾರಲ್ಲ, ಸೊ ಅದು ಸೈಡಲ್ಲಿ ಪ್ಲೇಸ್ಮೆಂಟ್ ಮಾಡಿರ್ತಾರೆ. ಬಟ್ ಇದರಲ್ಲಿ ಸೊ ಇವರೇ ಸಪ್ರೇಟ್ ಪೇಟೆಂಟ್ ಮಾಡಿ ಮಾಡಿರೋದ್ರಿಂದ ಸೊ ಸೆಂಟ್ರಲ್ ಬರುತ್ತೆ. ವಿತ್ ನಿಮಗೆ ಟೈರ್ ಬಂದು ನಿಮಗೆ ನೋಡ್ತಾ ಇರ್ಬೋದು, ಅಪೋಲೋ ಟೈರ್ಸು ವಿತ್ ನಿಮಗೆ ಟ್ರ್ಯಾಂಪಲ್ ಎಕ್ಸ್ ಆರ್ ಟೈರ್ ಬರುತ್ತೆ. ಸೊ ನಿಮಗೆ ಲಿಕ್ವಿಡ್ ಕೂಲ್ ಇಂಜಿನ್ ಆಗಿರೋದ್ರಿಂದ ಸೊ ರೇಡಿಯೇಟ್ರ್ ಕೂಡ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಕೊಟ್ಟಿದ್ದಾರೆ. ವಿತ್ ನಿಮಗೆ ಇಲ್ಲಿ ಫ್ಯಾನ್ದು ಅಷ್ಟೇ, ಸೊ ಎರಡು ಟೈಪ್ ಬರುತ್ತೆ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಿಮಗೆ ಇಲ್ಲಿ ಕ್ರ್ಯಾಶ್ ಗಾರ್ಡ್ ಕೂಡ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ವಿತ್ ನಿಮಗೆ ಇಲ್ಲಿ ತ್ರೀ ನೈಂಟಿ ಲೋಗೋ, ಹಾಗೆ ಕೆ ಟಿ ಎಮ್ದು ಲೋಗೋ ಕೂಡ ಬರುತ್ತೆ. ಬಟ್ ನಿಮ್ಗೆ ಇದರಲ್ಲಿ ಏನು ಬೇ ಇದು ಅಂದರೆ ಇದು ಸ್ಟಿಕ್ರಿಂಗ್ ಬರೋದಿಲ್ಲ. ಸೊ ಮೋಲ್ಡೆಡ್ ಥರ ಬಾಡಿ ಕಿಟ್ಟಲ್ಲೇ ನಿಮಗೆ ಮೋಲ್ಡ್ ಆಗಿರುತ್ತೆ. ಸೊ ಅದೊಂದು ಕೂಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಂದು ಟೈಮಲ್ಲಿ ಸ್ಟಿಕ್ಕರೆಲ್ಲ ಪೀಲ್ ಆಫ್ ಹಾಕೋ ಚಾನ್ಸಸ್ ಇರುತ್ತೆ. ಸೊ ಹಾಗೆ ನಿಮಗೆ ಕಲರ್ ಆಪ್ಷನ್ಸ್ ಬರೋದಾದ್ರೆ ನಿಮಗೆ ಇದರಲ್ಲಿ ಟೂ ಟೈಪ್ಸ್ ಆಫ್ ಕಲರ್ ಬರುತ್ತೆ. ಸೊ ಇದರಲ್ಲಿ ಏನಂದರೆ ಇವಾಗ ಕಂಪ್ಲೀಟ್ ಇದು ವೈಟು ಮತ್ತು ಆರೆಂಜ್ ಕಲರ್ ನೋಡ್ತಾ ಇದ್ದೀರಲ್ವ, ಇನ್ನೊಂದು ವೇರಿಯಂಟ್ ಬಂದು ನಿಮಗೆ ಈ ಏನು ವೈಟ್ ಇದೆಯಲ್ಲ, ಸೊ ಅದರಲ್ಲಿ ನಿಮ್ಗೆ ಆರೆಂಜು ಮತ್ತು ಏನು ಆರೆಂಜ್ ಇದೆಯಲ್ಲ ಅದರಲ್ಲಿ ವೈಟ್ ಕಲರ್ ಬರುತ್ತೆ. ಸೊ ಸೀಟು ಅಷ್ಟೇ ನೀವು ನೋಡ್ತಾ ಇರ್ಬೋದು. ಸೊ ಕಂಪ್ಲೀಟು ಏನು ಸ್ಪ್ಲಿಟ್ ವೈಸ್ ಕೊಟ್ಟಿಲ್ಲ, ಸೊ ಕಂಪ್ಲೀಟಾಗಿ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಸೀಟ್ ಹೈಟ್ ನೋಡಿದ್ರೆ eight thirty M M seat height ಬರುತ್ತೆ. ಸೊ ನಾನು ಫೈವ್ ಟೆನ್ನು ಫೈವ್ ಲೆವೆನ್ ಇದ್ದೀನಿ. ಸೊ ಕಮ್ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಅಲ್ಲಿ ಫ್ಲ್ಯಾಟ್ ಫುಟ್ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಬರುತ್ತೆ. ವಿತ್ ಹಾಗೆ ನಿಮಗೆ ರೈಡಿಂಗ್ ಪೊಸಿಷನ್ ಅಷ್ಟೇ ನೋಡ್ತಾ ಇರ್ಬೋದು. ಸೊ ನೀ ಬೆಂಡಿಂಗು ಅಷ್ಟೇ, ಹಾಗೆ ನಿಮಗೆ ಹ್ಯಾಂಡಲ್ ಬಾರು ಅಷ್ಟೇ ನೋಡ್ತಾ ಇರ್ಬೋದು. ರೀಚೇಬಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೀವು ಸೊ ಎಲ್ಲನ ಆಫ್ ರೋಡ್ ಗಿಫ್ ರೋಡ್ ಹೋದಾಗುತ್ತೆ ನೋಡ್ತಾ ಇರ್ಬೋದು. ಸೊ ನೀವು ಎದ್ದು ನಿಂತ್ಕೊಂಡು ರೈಡ್ ಮಾಡ್ಬೇಕಾದ್ರೂ ಅಷ್ಟೇ ತುಂಬ ಈಸಿ ಈಸಿ ಹ್ಯಾಂಡಲ್ ಬಾರು ರೀಚ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಏನು ಅಷ್ಟೊಂದೇನು ಫೋಲ್ಡ್ ಏನಿಲ್ಲ. ಸೊ ಆರಾಮಾಗಿ ನಿಂತ್ಕೊಂಡು ನೀವು ಡ್ರೈವ್ ಗಿವ್ ಎಲ್ಲ ಮಾಡೋದಾದ್ರೆ ಆರಾಮಾಗಿ ಮಾಡ್ಬೋದು. ಸೊ ನಿಮ್ಗೆ ಓವರಾಲ್ ಗ್ರೌಂಡ್ ಕ್ಲಿಯರೆನ್ಸ್ ಬರೋದ್ರೆ ನಿಮಗೆ two thirty seven M M ground clearance ಬರುತ್ತೆ ಅಂತ ಹೇಳ್ಬೋದು. ಇದು ಕಾಂಪಿಟೇಟರಲ್ಲಿ ಇದೇ ತುಂಬ ಹೆವಿ ಅಂತ ಹೇಳ್ಬೋದು ಗ್ರೌಂಡ್ ಕ್ಲಿಯರೆನ್ಸು. ಸೊ ಅದೊಂದು ಒಳ್ಳೆ ತುಂಬ ಫೀಚರ್ಸ್ ಅಂತ ಹೇಳ್ಬೋದು. ಸೊ ನಿಮ್ಗೆ ಎಕ್ಸಾಸ್ಟ್ ನೋಡೋದಾದ್ರೆ ನಿಮಗೆ ಎಕ್ಸಾಸ್ಟಲ್ಲಿ ನಿಮ್ಮ ಅಂಡರ್ ಬೆಲ್ಲಿ ಎಕ್ಸಾಸ್ಟು ಮತ್ತು ಅದು ನಿಮಗೆ ಎಕ್ಸಾಸ್ಟಲ್ಲಿ ನಿಮಗೆ ತ್ರೀ ಪಾಯಿಂಟ್ಸ್ ಬರುತ್ತೆ. ಸೊ ನೋಡಿದ್ರೆ ಒಂದು ನೋಡಿದ್ರೆ ನಿಮಗೆ ಕಾಸ್ಟ್ ಕಟ್ಟಿಂಗು, ಯಾಕಂದರೆ ನಿಮಗೆ ಇಲ್ಲೇ ಎಕ್ಸಾಸ್ಟ್ ಇದು ಮಾಡೋದ್ರಿಂದ ಕಾಸ್ಟ್ ಕಸ್ಟಿ ಕಟಿಂಗ್ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ ವೆಯ್ಟು. ಸೊ ಇದು ಎಕ್ಸೋ ಎಕ್ಸಾಸ್ಟು ಸೊ ನಿಮ್ಗೆ ಓವರಾಲ್ ಬೇರೆ ಗಾಡಿಗಳ ಥರ ಈ ಥರ ಫುಲ್ ಅಪ್ಪಲ್ಲಿ ಕೊಟ್ಬಿಟ್ರೆ ಏನಾಗುತ್ತೆ, ಸೊ ಟೂ ಕೆ ಆಲ್ಮೋಸ್ಟ್ ಅಲ್ಲಿ two two point five K ಜಿಯಷ್ಟು weight ಜಾಸ್ತಿ ಆಗುತ್ತೆ. ಸೊ ವೆಯ್ಟ್ ಜಾಸ್ತಿ ಆಗಿ ಏನಾಗುತ್ತೆ, ನಿಮಗೆ ಆಫ್ ರೋಡಲ್ಲಿ ಏನೋ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಅದೊಂದು ಕಾಸ್ಟ್ ಕಟ್ಟಿಂಗು. ಮತ್ತು ನಿಮಗೆ ಇನ್ನೊಂದು ಏನಂದರೆ ಇಲ್ಲಿ ಇಲ್ಲಿ ನೀವೇನಾನ ಲಗೇಜ್ ಗಿಗೇಜ್ದು ಟೈಮ್ ಮಾಡ್ಬೇಕಾದ್ರೆ ಸೊ ಅದಕ್ಕೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಓವರಾಲ್ ಇದು ಕಂಪೇರ್ ಮಾಡಿ ಸೊ ಎಕ್ಸಾಸ್ಟ್ನ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಅದು ಇನ್ನೊಂದು ಏನಂದರೆ K T M ಕಡೆಯಿಂದ ವಾಟರ್ ಟೆಸ್ಟ್ ಮಾಡಿದ್ದಾರೆ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ, ನೀವು ಎಕ್ಸಾಸ್ಟ್ ಡೌನ್ ಇರೋದ್ರಿಂದ ತುಂಬ ಏನು ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ. ಸೊ ನೀರೆಲ್ಲ ಒಳಗೆ ಹೋಗಿ ಇಂಜಿನ್ಗೆ ಏನೋ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಅವಶ್ಯಕತೆ ಇಲ್ಲ. ಸೊ ಈ ಕೆ ಟಿ ಎಮ್ ಅವರು ಟೆಸ್ಟ್ ಮಾಡಿ ನಿಮಗೆ ನೀರೇನು ನೀರೆಲ್ಲ ವಿತ್ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಸೀಟ್ ಹೈಟ್ವರೆಗೂ ನೀ ಏನು ವಾಟರ್ ಟೆಸ್ಟ್ ಮಾಡಿ ಆದರೂ ಕೂಡ. ಸೊ ನಿಮಗೆ ರಿಯರ್ ಸಸ್ಪೆನ್ಷನ್ ಬರೋದಾದ್ರೆ ನಿಮಗೆ ನೋಡ್ತಾ ಇರ್ಬೋದು, ಇದು ಅಷ್ಟೇ ಡಬ್ಲ್ಯೂ ಪಿ ಏಪೆಕ್ಸ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ರೀಬೌಂಡ್ ಅಡ್ಜಸ್ಟೇಬಲ್ ನೀವು ನೋಡ್ತಾ ಇರ್ಬೋದು. ನೀವು ಯಾವುದೇ ಸ್ಕ್ರೂ ಡ್ರೈವರ್ ತೊಗೊಂಡು ಅಡ್ಜಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ಏನು ನೋಡಿ ಇಲ್ಲಿ ಕೀ ಬರುತ್ತಲ್ಲ, ಸೊ ಕೀಯಲ್ಲೇ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಟ್ವೆಂಟಿ ಟ್ವೆಂಟಿ ಕ್ಲಿಕ್ಸ್ವರೆಗೂ ರೀಬೌಂಡ್ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಓವರಾಲ್ ನಿಮಗೆ ರಿಯರ್ ಸೈಡ್ ಡಿಸ್ಕ್ ಬರೋದಾದರೆ so two forty M M disc ಬರುತ್ತೆ. ವಿತ್ ನಿಮಗೆ ಫ್ಲೋಟಿಂಗ್ ಕ್ಯಾಲಿಪರ್ ಕೂಡ ರಿಯರ್ ಸೈಡಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗೆ ನಿಮಗೆ ರಿಯರ್ ಸೈಡಲ್ಲೂ ವಿತ್ ಸ್ಪೋಕ್ಸು, ಹಾಗೆ ಟ್ಯೂಬ್ಲೆಸ್ ಟೈರ್ ಬರುತ್ತೆ. ಸೊ ಅಪೋಲೋ ಟೈರ್ಸೇ ಕೊಟ್ಟಿದ್ದಾರೆ ಅದರಿಂದ. So rear side tyre size ನೋಡಿದ್ರೆ ನೀವು one thirty by eighty by seventeen inch. So rear ಸೈಡಲ್ಲೂ ನಿಮಗೆ ಸೆವೆಂಟೀನ್ ಇಂಚ್ ಏನು ಸ್ಪೋಕ್ಸ್ ವೀಲ್ ಬರುತ್ತೆ. ಇಲ್ಲಿ ನೀವು ನೋಡಿದ್ರೆ ಗ್ರಾಬ್ ಹ್ಯಾಂಡ್ಲು ಕೂಡ ಒಂಥರ ಬುಲ್ ಲುಕ್ಕಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ರಿಯರ್ ಸೈಡಲ್ಲಿ ನೀವು ನೋಡ್ತಾ ಇದ್ದರೆ. ಸೊ ಹಾಗೆ ನಿಮಗೆ ಟೈಲ್ ಲ್ಯಾಂಪ್ ಕೂಡ ನೋಡಿದ್ರೆ L E D tail lamp ಬರುತ್ತೆ, ವಿತ್ ರಿಫ್ಲೆಕ್ಟರ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮಗೆ L E D tail lamp indicator ಕೂಡ ಇದರಲ್ಲಿ ಎಲ್ ಇ ಡಿಲೇ ಬರುತ್ತೆ. ಸೊ ವಿತ್ ನಿಮಗೆ ಇಲ್ಲಿ ಸ್ಯಾರಿ ಗಾರ್ಡ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು. ವಿತ್ ನಿಮಗೆ ಫುಟ್ ರೆಸ್ಟು ಅಷ್ಟೇ ನೋಡ್ತಾ ಇರ್ಬೋದು. ಇದರಲ್ಲಿ ನಿಮಗೆ ಏನು ವೈಬ್ರೇಷನ್ ಕಮ್ಮಿ ಆಗಲಿ ಅಂದ್ಬಿಟ್ಟು ಫುಟ್ ರೆಸ್ಟ್ನ ನಿಮಗೆ ಸಾಫ್ಟ್ ಟಚಲ್ಲಿ ಕೊಟ್ಟಿದ್ದಾರೆ. ವಿತ್ ನಿಮಗೇನೋ ಆಫ್ ರೋಡ್ ಗಿಫ್ ರೋಡ್ ಹೋಗ್ಬೇಕು ಹೋಗಬೇಕು ಅಂದರೆ ಸೊ ಇದನ್ನು ನೀವು ರಿಮೂವ್ ಮಾಡಿಬಿಟ್ಟು ಸೊ ಯೂಸ್ ಮಾಡ್ಬೋದು. ಸೊ ಓವರಾಲ್ ನೀವು ಕೀ ನೋಡಿದ್ರೆ ನೋಡ್ತಾ ಇರ್ಬೋದು, ನಿಮ್ಗೆ ನಾರ್ಮಲ್ ನಾರ್ಮಲ್ ಕೀ ಬರುತ್ತೆ. ಸೊ ಹಾಗೆ ನಿಮಗೆ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದರೆ ನಿಮಗೆ fourteen point five litres fuel tank capacity ಬರುತ್ತೆ. ಸೊ ಹಾಗೆ ನಿಮಗೆ ಬಟನ್ಸ್ ಎಲ್ಲ ನೋಡ್ತಾ ಇರ್ಬೋದು, ನಿಮಗೆ ಫಿಟ್ ಆ್ಯಂಡ್ ಫಿನಿಶು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಡಿಸ್ಪ್ಲೇದು ಏನು ಏನು T F T T screen ಬರುತ್ತಲ್ಲ, ಸೊ ಅದ್ರ ಬಟನ್ಸ್ ಬರುತ್ತೆ. ಸೊ ಡಿಸೈನ್ಸ್ ಎಲ್ಲ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಇದೆ, ಮಸ್ತಾಗಿದೆ. ವಿತ್ ನಿಮಗೆ ಇಂಡಿಕೇಟರ್ಸ್ದು, ಹಾಗೆ ಹಾರನ್ಸ್ದು, ಮತ್ತು ಇದು ನಿಮಗೆ ಕ್ರೂಸ್ ಕಂಟ್ರೋಲ್ದು ಸೆಟ್ಟಿಂಗ್ಸು. ವಿತ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ಪ್ಲಸ್ ಬೇಕು ಅಂದರೆ ಪ್ಲಸ್ಸು, ಮೈನಸ್ ಬೇಕು ಅಂದರೆ ಇದು ಮೈನಸ್ ರಿಟರ್ನ್ ಮಾಡಬೇಕು, ಪ್ಲಸ್ ಈ ಕಡೆಯಿಂದ ಫ್ರಂಟ್ ಮಾಡಬೇಕು. ಸೊ ನೀವು ಒಂದೇ ಬಿಟ್ಟಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನಿಮಗೆ ವಿತ್ ಅಡ್ಜಸ್ಟಬಲ್ ಕ್ಲಚ್ಚು ಮತ್ತು ಬ್ರೇಕ್ ಲಿವರ್ ಎರಡು ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಎಷ್ಟು ಬೇಕು ನೀವು ಅಡ್ಜ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು ಇದರಲ್ಲಿ. ವಿತ್ ನಿಮಗೆ ನಕಲ್ ಗಾರ್ಡ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಕಲ್ ಗಾರ್ಡ್ ಕೂಡ ನಿಮ್ಗೆ ಏನನ್ನ ರೈಡ್ ಗೀಡ್ ಮಾಡ್ಬೇಕಾದ್ರೆ ಸೊ ಡ್ಯಾಮೇಜ್ ಆಗದಿರೋ ರೀತಿ ನಕಲ್ ಗಾರ್ಡ್ ಕೂಡ ಬರುತ್ತೆ. ಸೊ ವಿತ್ ನಿಮ್ಗೆ ಅಟ್ ಹಜಾರ್ಡ್ ಲೈಟ್ಸು, ಹಾಗೆ ಕ್ರೂಸ್ ಕಂಟ್ರೋಲ್ದು ಆನ್ ಆ್ಯಂಡ್ ಆಫ್ದು ಸ್ವಿ ಬಟನ್ಸ್ ಕೂಡ ಇಲ್ಲೇ ಸಿಗುತ್ತೆ. ಸೊ ವಿತ್ ನಿಮ್ಗೆ ರೈಟ್ ಸೈಡಲ್ಲಿ ಬರೋದ್ರೆ ನಿಮಗೆ ಕಿಲ್ ಸ್ವಿಚ್ಚು ಮತ್ತು ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ ಬಟನ್ಸ್ ಕೂಡ ಬರುತ್ತೆ. ಸೊ ಓವರಾಲ್ ನಿಮಗೆ ಟಿ ಎಫ್ ಟಿ ಸ್ಕ್ರೀನ್ ಬರುತ್ತೆ, ನಿಮಗೆ five inch T F T screen ಬರುತ್ತೆ. ಸೊ ನೀವು ನೋಡ್ತಾ ಇರೋದು ಇಲ್ಲಿ ಸ್ಪೀಡೋಮೀಟರ್ದು ಮತ್ತು ಸೈಡ್ ಲೈಟ್ ಆನ್ ಆಗಿರೋದು. ಸೊ ವಿತ್ ನಿಮಗೆ ಮೆನು ನೋಡ್ತಾ ಇರ್ಬೋದು ನೀವು. ಸೊ ರೈಡ್ ಮೋಡ್ಸಲ್ಲಿ ನಿಮಗೆ ಎರಡು ರೈಡ್ ಮೋಡ್ಸ್, ಮೂರು ರೈಡ್ ಮೋಡ್ಸ್ ಬರುತ್ತೆ. ಸೊ ನಿಮಗೆ ಸ್ಟ್ರೀಟು, ಆಫ್ ರೋಡು, ಹಾಗೆ ರೈನು. ಸೊ ಮೂರು ನಿಮ್ಗೆ ಯಾವ ರೀತಿ ಇದು ಮಾಡ್ತೀರಾ ಸೊ ಆ ರೀತಿ ನೀವು ಸೆಟ್ ಮಾಡ್ಕೋಬೋದು. ವಿತ್ ನಿಮಗೆ ನೀವು ಯಾವ ರೀತಿ ರೋಡಲ್ಲಿ ಇದ್ದೀರಾ, ಸೊ ಆ ರೀತಿ ನಿಮ್ಗೆ A B S B on ಬೇಕು ಅಂದರೆ ಆನ್ ಮಾಡ್ಕೋಬೋದು. ಸೊ ನೋಡ್ತಿರ್ಬೋದು, ವಿತ್ ನಿಮಗೆ M T C motor traction controls, motor motor traction controls ಅಂತ ಬರುತ್ತೆ. ಸೊ ಅದು ನಿಮ್ಗೆ ಆನ್ ಬೇಕು ಅಂದರೆ ಆನ್ ಮಾಡ್ಕೋಬೋದು. ವಿತ್ ನಿಮಗೆ ಕ್ವಿಕ್ ಶಿಫ್ಟರ್ ಅಷ್ಟೇ, ನಿಮಗೆ four thousand above R R P ಎಮಲ್ಲಿ ನಿಮ್ಗೆ ಕ್ವಿಕ್ ಶಿಫ್ಟರ್ ಯೂಸ್ ಮಾಡ್ಕೋಬೋದು. ವಿತ್ ನಿಮ್ಗೆ ಡಿಸ್ಪ್ಲೇ ಮೋಡು ಡಿಸ್ಪ್ಲೇ ಮೋಡ್ ನಿಮ್ಗೆ ಯಾವ ರೀತಿ ಬೇಕು, ಸೊ ನೋಡಿ, ಸ್ಟ್ಯಾಂಡರ್ಡ್ ಬೇಕು ಅಂದರೆ ಸ್ಟ್ಯಾಂಡರ್ಡು, ರೆಡ್ಯೂಸ್ ಬೇಕು ಅಂದರೆ ರೆಡ್ಯೂಸ್ಡು. ಸೊ ನಿಮ್ಗೆ ಯಾವ ರೀತಿ ಬೇಕೋ ನಿಮ್ಗೆ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ವಿತ್ ನಿಮ್ಗೆ ಇಲ್ಲಿ vehicle information, so vehicle information ನಿಮಗೆ ಡಿಸ್ಪ್ಲೇ ಆಗುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಕ್ರೂಸ್ ಕಂಟ್ರೋಲು ನಿಮಗೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ನೀವು ಇಲ್ಲಿ ನೋಡ್ಬೋದು, ಸ್ಪೀಡ್ ಕಂಟ್ರೋಲ್, ಕ್ರೂಸ್ ಕಂಟ್ರೋಲ್ ನೀವು ಆನ್ ಮಾಡಿದ್ರೆ, ಸೊ ನಿಮ್ಗೆ ಇಲ್ಲಿ ಸ್ಪೀಡು ಎಷ್ಟಕ್ಕೆ ಬೇಕು ನೀವು ಅಷ್ಟು ಸೆಟ್ ಮಾಡಿದ್ರೆ, ಸೊ ನೋಡಿ, ಮೈನಸ್ ಆಗ್ತಿದೆ. ಮೈನಸ್ ಬೇಕು ಅಂದರೆ ಮೈನಸ್ಸು, ಸೊ ಇಲ್ಲಿ ಪ್ಲಸ್ ಬೇಕು ಅಂದರೆ ಪ್ಲಸ್ಸು. ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನಿಮಗೆ ಅಡ್ಜಸ್ಟ್ ಮಾಡ್ಕೋಬೋದು. ವಿತ್ ನಿಮ್ಗೆ ಇಲ್ಲಿ turn by turn navigation with music ಮತ್ತು ಫೋನ್ ಕನೆಕ್ಟಿವಿಟಿ ಎಲ್ಲ ಬರುತ್ತೆ. ಸೊ ಇದು ಕನೆಕ್ಟಿವಿಟಿ ಏನಂದರೆ ನಿಮಗೆ ಇಲ್ಲಿ ಫೇವ್ರೇಟ್ಸಲ್ಲಿ ಹೋಗಿ ನಿಮಗೆ ಕನೆಕ್ಟಿವಿಟಿ ಸೆಕ್ಷನ್ಗೆ ಹೋದರೆ, ಇಲ್ಲಿ ನೀವು ಬೈಕ್ ಕನೆಕ್ಟಿವಿಟಿ ಮಾಡಿದ್ರೆ ಮಾತ್ರ ನಿಮ್ಗೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ನಿಮ್ಗೆ ಇಲ್ಲಿ ಕ್ವಿಕ್ ಸೆಲೆಕ್ಟರು, ಹಾಗೆ ಕಸ್ಟಮ್ ಸ್ವಿಚ್ಚು. ಸ್ವಿಚ್ ನಿಮ್ಗೆ ಯಾವ ರೀತಿ ಬೇಕು, ಯಾವ ಸೆಟ್ಟಿಂಗ್ಸ್ ಬೇಕು, ಇಲ್ಲೊಂದು ಸಪ್ರೇಟ್ ಸ್ವಿಚ್ ಇದೆಯಲ್ಲ, ಸೊ ಅದನ್ನು ನೀವು ಆನ್ ಮಾಡ್ಕೋಬೋದು. ಹಾಗೆ shift shift light, light wise display ಬೇಕು ಅಂದರೆ ನೀವು ಡಿಸ್ಪ್ಲೇ ಮಾಡ್ಕೋಬೋದು ವಿತ್ ಕ್ಲಾಕ್ ಆ್ಯಂಡ್ ಡೇಟು, ಹಾಗೆ ಯೂನಿಟ್ಸ್ದು. ಸೊ ನಿಮ್ಗೆ ಲ್ಯಾಂಗ್ವೇಜೆಲ್ಲ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಅಲ್ಲಿ ಲ್ಯಾಂಗ್ವೇಜ್ದು ಸೆಲೆಕ್ಟ್ ಮಾಡ್ಕೋಬೋದು. ವಿತ್ ನಿಮ್ಗೆ ಇಲ್ಲಿ ಅದರದ್ದು ಆ ನೇಷನ್ದು ಡಿಸ್ಪ್ಲೇ ಕೂಡ ಬರುತ್ತೆ ಫ್ಲ್ಯಾಗ್ದು. ವಿತ್ ಎಕ್ಸ್ಟ್ರಾ ಫಂಕ್ಷನ್ಸ್ ಏನಾರು ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ಸೊ ನಿಮಗೆ ವೆಹಿಕಲ್ ಇನ್ಫೋದಲ್ಲಿ ಇನ್ಫೋದಲ್ಲಿ ನೀವು ನೋಡ್ತಾ ಇರ್ಬೋದು, ಟ್ರಿಪ್ ಒನ್ನು, ಟ್ರಿಪ್ ಟು, ಹಾಗೆ ಫ್ಯೂಲ್ ರೇಂಜು, ನೀವು ಏನು ಫ್ಯೂಲ್ ಇರುತ್ತಲ್ಲ, ಸೊ ಅದರಲ್ಲಿ ನಿಮಗೆ ಏನು ರೇಂಜ್ ಬರುತ್ತೆ ಅನ್ನೋದು ಕೊಡ್ತಾರೆ. ಮತ್ತು ಕೂಲೆಂಟ್ ಟೆಂಪ್ರೇಚರ್ ಎಷ್ಟು ಟೆಂಪ್ರೇಚರಲ್ಲಿದೆ ಅಂತ ಬರುತ್ತೆ. ವಿತ್ ನಿಮಗೆ ಬ್ಯಾಟ್ರಿ ಏನಿದೆ ಅದ್ರದ್ದು ಬರುತ್ತೆ. ವಿತ್ ಓಡೋಮೀಟ್ರದ್ದು ಏನು ಓಡಿದೆಯಲ್ಲ, ಸೊ ಅದ್ರದ್ದು ಬರುತ್ತೆ. ವಿತ್ ನಿಮ್ಮ ಕ್ಲಾಕ್ ಆ್ಯಂಡ್ ಡೇಟು. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ಆಗಲೇ ಸರ್ವೀಸು ಅಷ್ಟೇ, ನಿಮಗೆ ಇನ್ನು ಎಷ್ಟು ಕಿಲೋಮೀಟ್ರ್ ಡ್ಯೂ ಇದೆ ಅನ್ನೋದು ನಿಮಗೆ ಡಿಸ್ ಸರ್ವಿಸ್ ಇಲ್ಲೇ ತೋರಿಸುತ್ತೆ. ವಿತ್ ವಾರ್ನಿಂಗ್ಸು, ಸೊ ಏನಾನ ಟೆಕ್ನಿಕಲ್ ವಾರ್ನಿಂಗ್ ಆಗಿದ್ರೆ ನಿಮಗೆ ಅದು ಕೂಡ ಇಲ್ಲೇ ಡಿಸ್ಪ್ಲೇ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಹಾಗೆ ಸೈಡಲ್ಲಿ ನೋಡಿದ್ರೆ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಟೈಪ್ ಸಿ ಚಾರ್ಜರ್ ಕೂಡ ಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದು ಒಂದು ನಿಮಗೆ ಯೂಸಬಲು. ವಿತ್ ನಿಮಗೆ ಫ್ರಂಟ್ ವೈಸರ್ ಏನು ಅಡ್ಜಸ್ಟಬಲ್ ಏನು ಬರೋದಿಲ್ಲ, ಸೊ ಫಿಕ್ಸ್ಡ್ ಬರುತ್ತೆ. ನಿಮಗೆ ಎಕ್ಸಾಸ್ಟ್ ಸೌಂಡ್ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು, ಸೊ ನೋಡ್ತಾ ಇರ್ಬೋದು ನಿಮಗೆ ಎಕ್ಸಾಸ್ಟ್ ಸೌಂಡ್ ಯಾವ ರೀತಿ ಬರ್ತಾ ಇದೆ ಅಂತ. ಸೊ ಎಕ್ಸಾಸ್ಟ್ ಸೌಂಡ್ ಅಂತೂ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಪ್ರಿವಿಯಸ್ ಕಂಪೇರ್ ಮಾಡಿದ್ರೆ ಒಂದು ಒಂದು ರೀತಿ ಚೇಂಜಸ್ ಕೊಟ್ಟಿದ್ದಾರೆ ಎಕ್ಸಾಸ್ಟು ಅಂತಲೇ ಹೇಳ್ಬೋದು. Adventure three ninety new generation review on road price ಬರೋದಾದರೆ ನಿಮಗೆ ಎಸ್ ವೇರಿಯಂಟು ನಿಮಗೆ ಫೋರ್ ಲ್ಯಾಕ್ಸ್ ಏಯ್ಟಿ.
ನಿಮಗೆ ಅದೇ ರೀ ನೀವು ಎಕ್ಸ್ ಎಕ್ಸ್ ವೇರಿಯಂಟ್ಗೆ ಹೋಗ್ತೀನಿ ಅಂದರೆ so three lakhs eighty one thousand ಬರುತ್ತೆ. ಸೊ ಇದಕ್ಕೂ ಅದಕ್ಕೂ ನಿಮಗೆ ಒನ್ ಲ್ಯಾಕ್ಸ್ ಡಿಫ್ರೆನ್ಸ್ ಇದೆ. ವಿತ್ ನಿಮಗೆ ಅದರಲ್ಲಿ ನಿಮಗೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಬರೋದಿಲ್ಲ, ವಿತ್ ನಿಮ್ಗೆ ಸ್ಪೋಕ್ಸ್ ವೀಲ್ ಬರೋದಿಲ್ಲ, ಹಾಗೆ ನಿಮಗೆ ಕ್ರೂಸ್ ಕಂಟ್ರೋಲ್. ಸೊ ಓವರಾಲ್ ಒಂದಷ್ಟು ಚೇಂಜಸ್ ಇದೆ. ಸೊ ಯಾರ್ಯಾರು ನಮಗೆ ಅಷ್ಟೊಂದು ಕಾಸ್ಟ್ ಬೇಡ, four lakhs eighty one thousand, so ನಮ್ಗೆ ಲೋವರ್ ವೇರಿಯಂಟಿಗೆ ಹೋಗ್ತೀವಿ ಅನ್ನೋರು ಸೊ ಎಕ್ಸ್ ವೇರಿಯಂಟ್ನ ಆರಾಮಾಗಿ ಚೂಸ್ ಮಾಡ್ಬೋದು. So three lakhs eighty one ತೌಸಂಡ್ಗೆ best by ಅಂತಲೇ ಹೇಳ್ಬೋದು ಅದನ್ನು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Thank you for watching.